ಇದು ಕೋಕಂ ಕೋಲಾ. ಕೋಕಾ ಕೋಲಕ್ಕೆ ಪರ್ಯಾಯವಾಗಿ ಬಳಸಬಹುದಾದಂಥ, ಅದರ ರುಚಿಗಿಂತ ಕೆಲವು ಪಟ್ಟು ಅತ್ಯಂತ ರುಚಿಯಾದಂಥ ಕೋಕಂ ಕೋಲಾ ಇದು. ಇದನ್ನು ತಯಾರಿಸೋದು ಕೂಡ ಬಹಳ ಸುಲಭ. ಇದು ನೀವು ನೋಡಿರ್ಬೋದು. ಒಂದು ಸೋಡಾ ತಗೊಳ್ಳಿ, ಕೋಕಂ ಸಿರಪ್ ಸಿಗುತ್ತೆ ನಿಮಗೆ. ಅದು ಸಕ್ಕರೆನಲ್ಲಿ ಕೋಕಂ ರಸವನ್ನು ಹಾಕಿರುವಂಥದ್ದು. ಸ್ವಲ್ಪ ಉಪ್ಪು ಬೆರೆಸಿ, ಬೇಕಾದರೆ ನೀವು ಮೆಣಸಿನ ಕಾಳಿನ ಪುಡಿಯನ್ನು ಇದರ ಜೊತೆ ಹಾಕಿದರೆ, ಇದೆಲ್ಲದನ್ನು ಮಿಶ್ರ ಮಾಡಿ ಕುಡಿದ್ರೆ ಕೋಕೋ ಕೋಲಕ್ಕಿಂತ ಕೆಲವು ಪಟ್ಟು ಹೆಚ್ಚು ರುಚಿಯ ಕೋಕಂ ಕೋಲಾ ತಯಾರಾಗುತ್ತೆ ನೋಡಿ.
Soda, kokam syrup, pure kokam syrup, ಉಪ್ಪು, ಗ್ಲಾಸ್. ಈಗ ಕೋಕಂ ಕೋಲಾ ಮಾಡೋಣ ಬನ್ನಿ.
ಕೋಕಂ ಹಣ್ಣು ಪಶ್ಚಿಮ ಘಟ್ಟದ ಒಂದು ಹಣ್ಣು. ಹುಳಿ ಸಿಹಿ ಸಮಮಿಶ್ರಿತವಾಗಿರುವಂಥ ರುಚಿಕರವಾದಂಥ ಹಣ್ಣು. ಅದರಲ್ಲಿ ಒಂದು ಸಿರಪ್ ಮಾಡಿರ್ತಾರೆ. ಆ ಸಿರಪ್ಪನ್ನು ಗ್ಲಾಸಿಗೆ ಹಾಕೋಣ. ನಂತರದಲ್ಲಿ ಇದಕ್ಕೆ ಸಾಧ್ಯವಾದರೆ ಕಾಳು ಮೆಣಸಿನ ಪುಡಿನೂ ಕೂಡ ಹಾಕ್ಬೋದು, ಇಲ್ಲದಿದ್ದರೆ ತೊಂದರೆ ಇಲ್ಲ. ಸ್ವಲ್ಪ ಉಪ್ಪನ್ನು ಒಂದು ಕಾಲು ಚಮಚದಷ್ಟು ಹಾಕ್ಬಿಡಿ. ನಂತರ ಸೋಡಾ ತಗೊಳ್ಳಿ. ನಾನು ಕಿನ್ಲೆ ಸೋಡಾ ತಗೊಂಡಿದ್ದೀನಿ, ಕೋಕೋ ಕೋಲಾ ಕಂಪ್ನಿದೇ ಸೋಡಾ ಇದು. ಅದನ್ನು ನಾನಿಲ್ಲಿ ಬಳಸಿದ್ದೀನಿ. ಸರಿ, ಚೆನ್ನಾಗಿ ಮಿಶ್ರ ಮಾಡಿ. ಮಿಶ್ರ ಮಾಡಬೇಕಾದ್ರೆ ಆ ಸಿರಪ್ಪು ಸೋಡದ ಜೊತೆಗೆ ಮಿಶ್ರ ಆಗುತ್ತೆ, ಉಪ್ಪು ಕರಗುತ್ತೆ. ನಂತರದಲ್ಲಿ ನೀವು ಇದನ್ನು ನೇರವಾಗಿ ಕುಡಿಲಿಕ್ಕೆ ನೀಡಬಹುದು. ಫ್ರಿಜ್ನಲ್ಲಿಟ್ಟಂಥ ತಂಪಾದ ಸೋಡಾ ತುಂಬ ಚೆನ್ನಾಗುತ್ತೆ. ಇಲ್ಲ ಐಸನ್ನು ಕೂಡ ನೀವು ಮಿಕ್ಸ್ ಮಾಡ್ಬೋದು. ನೋಡಿ, ಈಗ ಕುಡಿಯೋಣ.